ಓಂ ಗುರುಭ್ಯೋ ನಮಃ. ಬಂಧುಗಳೇ, ವಿಜ್ಞಾನ ಮತ್ತು ತಂತ್ರಜ್ಞಾನದ ವಿಕಾಸದಿಂದಾಗಿ ಮನುಷ್ಯನ ಜೀವನವು ಅದೆಷ್ಟು ಆಧುನಿಕವಾಗಿದೆ ಅಂದರೆ ಮನುಷ್ಯ ಅದೆಷ್ಟೋ ಕೆಲಸಗಳಿಗಾಗಿ ಯಂತ್ರಗಳನ್ನು ಬಳಸ್ತಿದ್ದಾನೆ. ಕೆಲಸಗಳಿಗಷ್ಟೇ ಯಾಕೆ, ತನ್ನ ಭಾವನೆಗಳನ್ನು ವ್ಯಕ್ತ ಮಾಡುವ ಸಲುವಾಗಿಯೂ ಕೆಲವೊಂದು ಯಂತ್ರವನ್ನ ಬಳಸ್ತಿದ್ದಾನೆ ಈ ಮನುಷ್ಯ. ಭಾವನೆಗಳನ್ನು ವ್ಯಕ್ತ ಮಾಡುವ ಸಲುವಾಗಿ ಯಾವ ಯಂತ್ರವನ್ನು ಬಳಸ್ತಿದ್ದಾನೆ ಅಂದರೆ ಮೊಬೈಲ್. ಮೊಬೈಲ್ ಮುಖಾಂತರ ಈ ಮನುಷ್ಯ ತನ್ನ ಭಾವನೆಗಳನ್ನ ಪ್ರಕಟ ಮಾಡುತ್ತಿದ್ದಾನೆ ಅಥವಾ ವ್ಯಕ್ತಪಡಿಸ್ತಿದ್ದಾನೆ. ಅದು ಹೇಗೆ ಭಾವನೆಗಳನ್ನು ವ್ಯಕ್ತಪಡಿಸ್ತಿದ್ದಾನೆ ನೋಡಿ. ಮೊದಲನೇದಾಗಿ ಭಕ್ತಿ. ಭಕ್ತಿ ಭಾವವನ್ನ ಈತ ಹೇಗೆ ವ್ಯಕ್ತಪಡಿಸ್ತಿದ್ದಾನೆ ಅಂದ್ರೆ, ಇವನಿಗೆ ಯಾವ ದೇವರ ಮೇಲೆ ಭಕ್ತಿ ಇದೆ ಅಂತ ತೋರಿಸೋದಿರುತ್ತೋ ಅಂತಹ ದೇವರ ಒಂದು ಭಾವಚಿತ್ರವನ್ನ ತನ್ನ ಸಹಿತವಾಗಿ ಅಥವಾ ತನ್ನ ರಹಿತವಾಗಿಯೋ ಹೇಗೋ ತನ್ನ ವಾಟ್ಸಪ್ ಸ್ಟೇಟಸ್ನಲ್ಲೋ, ತನ್ನ ವಾಟ್ಸಪ್ ಡಿ ಪಿನಲ್ಲೋ ಅಥವಾ ಫೇಸ್ಬುಕ್ಕಲ್ಲೋ ಅಥವಾ ಇನ್ನಾವುದೋ ಸೋಷಿಯಲ್ ಮೀಡಿಯಾನಲ್ಲಿ ಅಪ್ಲೋಡ್ ಮಾಡಿ ಬಿಡುತ್ತಾನೆ. ಎಷ್ಟು ಚೆನ್ನಾಗಿಲ್ಲ! ನಿಯಮ ಬೇಡ, ಜಪ ಬೇಡ, ತಪ ಬೇಡ, ಪೂಜೆ ಬೇಡ, ದೇವರ ಒಂದು ಫೋಟೋ ತನ್ನ ಸಹಿತ ಸ್ಟೇಟಸ್ ಹಾಕಿದ್ರೆ ಸಾಕು, ಈತನೊಬ್ಬ ದೊಡ್ಡ ಭಕ್ತನಾಗಿ ಬಿಡುತ್ತಾನೆ. ಇದು ಒಂದು ಭಕ್ತಿನೇ ಬಿಡಿ ಬಂಧುಗಳೇ. ಒಂಬತ್ತು ಪ್ರಕಾರದ ಭಕ್ತಿಗಳಿತ್ತು ಮೊದಲು, ಇದು ಒಂದು ಆಧುನಿಕ ಭಕ್ತಿ ಅನ್ನೋಣ. ಪ್ರೀತಿಯ ಸಂದರ್ಭದಲ್ಲಿ ನೋಡಿ, ತಾಯಿ ಪ್ರೀತಿನ, ತಂದೆ ಪ್ರೀತಿನ, ಗುರುವಿನ ಪ್ರೀತಿನ ಹೇಗೆ ವ್ಯಕ್ತಪಡಿಸ್ತಿದ್ದಾನೆ ನೋಡಿ ಆತ. Mother's Day, Father's Day, Teachers Day ಅಥವಾ ಗುರು ಪೌರ್ಣಿಮೆ ಅಂತಹ ವಿಶೇಷ ದಿನಗಳು ಬಂದ್ರೆ ಸಾಕು, ಅವತ್ತಿನ ದಿನ ತಾಯಿಯ ಫೋಟೋವನ್ನ ತನ್ನ ಸಹಿತವಾಗಿ, ತಂದೆಯ ಫೋಟೋವನ್ನ ತನ್ನ ಸಹಿತವಾಗಿ, ಗುರುವಿನ ಭಾವಚಿತ್ರವನ್ನ ತನ್ನ ಸಹಿತವಾಗಿ ಅದೇನೋ ಒಂದು ಮ್ಯೂಸಿಕ್ ಅಥವಾ ಅದರ ಜೊತೆ ಒಂದು ಹಾಡನ್ನ ಸೇರಿಸಿ ತನ್ನ ಮೊಬೈಲ್ ಸ್ಟೇಟಸ್ಗೆ ಹಾಕಿಬಿಡ್ತಾನೆ. ನೋಡಿದವರೆಲ್ಲ ಅನ್ಕೊಂಡು ಬಿಡ್ತಾರೆ, ಇವನಿಗದಷ್ಟು ಪ್ರೀತಿ ತಾಯಿಯ ಮೇಲೆ, ತಂದೆಯ ಮೇಲೆ, ಗುರುವಿನ ಮೇಲೆ ಅಂತ. ನೋಡಿ, ತಾಯಿ ತಂದೆ ಗುರುಗಳ ಜೊತೆ ಒಂದು ಮಾತು ಬೇಡ, ಒಂದು ಚರ್ಚೆ ಬೇಡ, ಅವರ ಒಂದು ಸೇವೆ ಬೇಡ, ಏನೂ ಬೇಡ, ಬರೀ ಒಂದು ಭಾವಚಿತ್ರವನ್ನ ಸ್ಟೇಟಸ್ಗೆ ಹಾಕಿ ಬಿಡ್ತಾನೆ. ಇದು ಇಂದಿನ ಆಧುನಿಕ ಪ್ರೀತಿ ಬಂಧುಗಳೇ, ಆಧುನಿಕ ಪ್ರೀತಿ. ಇನ್ನು ಕೋಪ ನೋಡಿ, ಕೋಪ ಕೋಪವನ್ನ ಹೇಗೆ ವ್ಯಕ್ತಪಡಿಸ್ತಿದ್ದಾನೆ. ಯಾರ ಮೇಲೆ ಅವನಿಗೆ ಕೋಪ ವ್ಯಕ್ತ ಮಾಡುವುದಿರುತ್ತೋ ಅಥವಾ ಯಾರ ಮೇಲೆ ಕೋಪ ಇರುತ್ತೋ ಅವರಿಗೆ ಹೇಳುವಂತಹ ಒಂದು ಮಾತನ್ನ ನೇರವಾಗಿ ಹೇಳದೆ ಅದಕ್ಕೆ ಸಂಬಂಧಪಟ್ಟ ಒಂದು ಮಾತನ್ನ ಒಂದು ಡಿ ಪಿಲೋ ಅಥವಾ ಸ್ಟೇಟಸ್ ಅಲ್ಲೋ ಬರೆದು ಹಾಕಿ ಅಪ್ಲೋಡ್ ಮಾಡಿ ಬಿಡುತ್ತಾನೆ. ಆಯ್ತು, ಅದನ್ನ ಅವನು ನೋಡ್ತಾನೆ. ಅವನು ನೋಡಿ ಇದಕ್ಕೆ ಪ್ರತ್ಯುತ್ತರವಾಗಿ ಅವನು ಕೂಡ ಒಂದು ಮಾತನ್ನ ತನ್ನ ಸೋಷಿಯಲ್ ಮೀಡಿಯಾನಲ್ಲಿ ಅಪ್ಲೋಡ್ ಮಾಡಿ ಬಿಡುತ್ತಾನೆ. ಎಷ್ಟು ಚೆನ್ನಾಗಿಲ್ಲ ಆಧುನಿಕ ಜಗಳ! ಇದು ಒಳ್ಳೆಯದೇ ಬಂಧುಗಳೇ. ಯಾಕೆ ಮುಖಾಮುಖಿಯಾದಾಗ ಇಂಥ ಮಾತಾಡಿದರೆ ಹೊಡೆದಾಟ ಆರಂಭ ಆಗಬಹುದು.
ಇಲ್ಲಿ ಹೊಡೆದಾಟದ ಪ್ರಶ್ನೆಯೇ ಇಲ್ಲ. ಅವನು ಅವನ ಮನೆಯಲ್ಲಿ, ಇವನು ಇವನ ಮನೆಯಲ್ಲಿ. ಆಧುನಿಕ ಕೋಪ, ಆಧುನಿಕ ಕೋಪ ವ್ಯಕ್ತ ಮಾಡುವಂತಹ ಮಾಧ್ಯಮ ಎಷ್ಟು ಚೆನ್ನಾಗಿದೆ ನೋಡಿ. ಚಿಂತಾಭಾವ ಯಾವ ರೀತಿ ವ್ಯಕ್ತಪಡಿಸ್ತಾನೆ ನೋಡಿ. ಈತನಿಗೆ ಚಿಂತೆಯಾಗಿದೆ ಅಂತ ಜಗತ್ತಿಗೆ ಗೊತ್ತಾಗಬೇಕು. ಅದು ಹೇಗೆ ಗೊತ್ತು ಮಾಡ್ತಾನೆ ಅಂದ್ರೆ, ಸೋಷಿಯಲ್ ಮೀಡಿಯಾನ ತನ್ನ ಅಕೌಂಟ್ನಲ್ಲಿ ಮೂಡ್ ಆಫ್ ಅಂತ ಒಂದು ಎರಡು ಶಬ್ದ ಬರೆದು ಅದಕ್ಕೆ ಸಂಬಂಧಪಟ್ಟಂತ ಒಂದು ಸಿಂಬಾಲ್ ಅನ್ನ ಹಾಕಿ ಬಿಡುತ್ತಾನೆ. ಮುಗೀತು, ಎಲ್ಲರೂ ತಿಳ್ಕೊಳ್ತಾರೆ ಇವನು ಚಿಂತೆಯಲ್ಲಿದ್ದಾನೆ ಅಂತ. ಎಷ್ಟು ಚೆನ್ನಾಗಿಲ್ಲ? ಯಾರಿಗೂ ಹೇಳೋದೇ ಬೇಡ ನನಗೆ ಚಿಂತೆಯಾಗಿದೆ ಅಂತ. ಆಮೇಲೆ ದುಃಖ ನೋಡಿ ಬಂಧುಗಳೇ, ದುಃಖ ಭಾವವನ್ನ ಈತ ಯಾವ ರೀತಿ ವ್ಯಕ್ತಪಡಿಸ್ತಿದ್ದಾನೆ ಇಂದು. ತನ್ನ ಮನೆಯಲ್ಲೋ ಅಥವಾ ತನ್ನ ಆಪ್ತರ ಮನೆಯಲ್ಲೋ, ಯಾರ ಮನೆಯಲ್ಲೋ ಒಂದು ದುಃಖದ ಘಟನೆ ನಡೆದಾಗ ಏನಾಗಿರುತ್ತೋ ಅದಕ್ಕೆ ಸಂಬಂಧಪಟ್ಟಂತ ಒಂದು ಭಾವಚಿತ್ರವನ್ನ ಅಥವಾ ಒಂದು ಫೋಟೋವನ್ನ ಸ್ಟೇಟಸ್ ಹಾಕಿಬಿಡೋದು, ಕೆಳಗೆ ಅಳುತ್ತಿರುವಂತಹ ಒಂದು ಸಿಂಬಾಲ್ ಅನ್ನ ಹಾಕಿಬಿಡೋದು, ಅಥವಾ ಮಿಸ್ you ಅಂತ ಬರೆದು ಬಿಡೋದು. ಎಷ್ಟು ಚೆನ್ನಾಗಿಲ್ಲ? ಅಳೋದು ಬೇಡ, ಕರೆಯೋದು ಬೇಡ, ಒದ್ದಾಡೋದು ಬೇಡ, ಬಡದಾಡೋದು ಬೇಡ, ಏನೇನು ಬೇಡ. ಒಂದು ಭಾವಚಿತ್ರವನ್ನ ಎರಡು ಶಬ್ದ ಸಹಿತ ಹಾಕಿ ಅಳುವ ಒಂದು ಸಿಂಬಾಲ್ ಹಾಕಿದ್ರೆ ಸಾಕು, ಈತ ತುಂಬಾ ದುಃಖದಲ್ಲಿದ್ದಾನೆ ಅಂತ ಜಗತ್ತೇ ಅನ್ಕೊಂಡು ಬಿಡುತ್ತೆ. ಎಷ್ಟು ಚೆನ್ನಾಗಿಲ್ಲ ಆಧುನಿಕ ದುಃಖ? ಕಷ್ಟ ಬೇಡ. ಸ್ನೇಹ ಭಾವವನ್ನ ಯಾವ ರೀತಿ ವ್ಯಕ್ತ ಮಾಡುತ್ತಿದ್ದಾನೆ ನೋಡಿ ಬಂಧುಗಳೇ. ಸ್ನೇಹ ಭಾವ, ಗೆಳೆಯರ ಹುಟ್ಟು ಹಬ್ಬ ಬರಬೇಕು, ಗೆಳೆಯರ ಮನೆಯಲ್ಲಿ ಒಂದು ಕಾರ್ಯಕ್ರಮ ಬರಬೇಕು, ಅದಕ್ಕೆ ಸಂಬಂಧಪಟ್ಟಂತ ಒಂದು ಫೋಟೋವನ್ನ ಹಾಕಿ ಬಿಡೋದು. ಬರೀ ಫೋಟೋ ಹಾಕುವುದು, ಎರಡು ಸಾಲು ಬರೆಯೋದು, ಮುಗೀತು. ಮುಖಾಮುಖಿಯಾಗಿ ಕೇಳೋದು ಬೇಡ, ಹೇಳೋದು ಬೇಡ, ಚರ್ಚೆ ಬೇಡ. ಎಷ್ಟು ಚೆನ್ನಾಗಿಲ್ಲ ಆಧುನಿಕ ಸ್ನೇಹ? ಈ ರೀತಿಯಾಗಿ ಇಂದಿನ ಮನುಷ್ಯ ಅತ್ಯಾಧುನಿಕವಾಗಿ ಕಷ್ಟಪಡದಂತಹ, ಕಷ್ಟವಾಗದೆ ಎಲ್ಲ ಭಾವನೆಗಳನ್ನ ಸೋಷಿಯಲ್ ಮೀಡಿಯಾನಲ್ಲಿರುವಂತಹ ತನ್ನ ಅಕೌಂಟ್ನಲ್ಲಿ ತೋರಿಸಿಕೊಳ್ಳುತ್ತಿದ್ದಾನೆ ಅಥವಾ ವ್ಯಕ್ತಪಡಿಸುತ್ತಿದ್ದಾನೆ ಬಂಧುಗಳೇ. ಎಷ್ಟು ಚೆನ್ನಾಗಿಲ್ಲ? ಧನ್ಯವಾದಗಳು.